ಸ್ನೇಹಿತರೆ, ಈ ದಿನ ಕನ್ನಡ ಚಿತ್ರರಂಗಕ್ಕೆ ತುಂಬಲಾಗದ ನಷ್ಟ ಅಂದರೆ ತಪ್ಪಾಗೋದಿಲ್ಲ. ಯಾಕೆಂದರೆ ನಮ್ಮ ನಿಮ್ಮ ನೆಚ್ಚಿನ ಕರ್ನಾಟಕದ ಕುಳ್ಳ ಅಂತಲೇ ಫೇಮಸ್ ಆಗಿರುವಂತಹ ದ್ವಾರಕೇಶ್ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಸ್ನೇಹಿತರೆ, ದ್ವಾರಕೇಶ್ ಚಿತ್ರರಂಗಕ್ಕೆ ಪ್ರವೇಶ ಆಗಿದ್ದಾದರೂ ಹೇಗೆ, ಇವರಿಗೆ ದ್ವಾರಕೇಶ್ ಎಂಬಂಥ ಹೆಸರು ಕೊಟ್ಟಂತಹವರು ಯಾರು, ಹಾಗೆ ಇವರ ಜೀವನದ ಒಂದು ಸ್ವಲ್ಪ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ದ್ವಾರಕೇಶ್ ಬಂಗ್ಲಾ ಶಾಮರಾವ್ ದ್ವಾರಕನಾಥ್ ಇವರ ಪೂರ್ಣ ಹೆಸರು. ಆಗಸ್ಟ್ 19, 1942ರಂದು ಹುಣಸೂರಿನ ಬಂಗ್ಲಾ ಶಾಮರಾವ್ ಮತ್ತು ಜಯಮ್ಮರವರಿಗೆ ಜನಿಸಿದರು. ಇನ್ನು ಇವರ ಬಾಲ್ಯ ಶಿಕ್ಷಣ ಶಾರದಾ ವಿಲಾಸ ಮತ್ತು ಭಾನುಮಯ್ಯ ಶಾಲೆಯಲ್ಲಿ ತನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಮುಗಿಸಿ ನಂತರ CPC ಪಾಲಿಟೆಕ್ನಿಕ್ಕಿಂದ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಡಿಪ್ಲೊಮೊ course ಮುಗಿಸಿದರು. ನಂತರ ಅವರ ಸೋದರನ ಜೊತೆ ಸೇರಿ ಭಾರತ್ ಆಟೋ ಸ್ಪೇರ್ ಸ್ಟೋರನ್ನು ಶುರು ಮಾಡಿದರು. ತದನಂತರ ತಮ್ಮ ಬಿಸ್ನೆಸ್ಸನ್ನು ಬದಿಗೊಟ್ಟು 1963ರಲ್ಲಿ ಚಿತ್ರರಂಗಕ್ಕೆ ಪ್ರವೇಶಿಸಿದರು. ಮಮತೆಯ ಬಂಧನ ಎಂಬ ಸಿನಿಮಾದ ಮುಖಾಂತರ 1963ರಲ್ಲಿ ಸಹ ನಿರ್ಮಾಪಕರಾಗಿ ಕನ್ನಡ ಚಿತ್ರರಂಗಕ್ಕೆ ಕಿರು ಪರಿಚಯರಾದಂತಹ ಇವರು 1969ರಲ್ಲಿ ಡಾಕ್ಟರ್ ರಾಜ್ಕುಮಾರ್ನೊಂದಿಗೆ ತಮ್ಮ ಮೊದಲ ಸಿನಿಮಾವನ್ನು ಮೇಯರ್ ಮುತ್ತಣ್ಣ ಸಿನಿಮಾವನ್ನು ನಿರ್ಮಾಣ ಮಾಡಿದರು. ಅಷ್ಟೇ ಅಲ್ಲದೆ 1985ರಿಂದ ನಿರ್ದೇಶನವನ್ನು ಪ್ರಾರಂಭಿಸಿದ ಇವರು ನೀ ಬರೆದ ಕಾದಂಬರಿ, ಡ್ಯಾನ್ಸ್ ರಾಜ ಡ್ಯಾನ್ಸ್, ರಾಯರು ಬಂದರು ಮಾವನ ಮನೆಗೆ ಹೀಗೆ ಅನೇಕ ಉತ್ತಮ ಸಿನಿಮಾಗಳನ್ನು ಕನ್ನಡ ಚಿತ್ರರಂಗಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಇವರು ಚಿತ್ರರಂಗಕ್ಕೆ ಬಂದಾಗ ಇವರಿಗೆ ದ್ವಾರಕೇಶ್ ಎಂದು ಹೆಸರು ನೀಡಿದ್ದು CV Shivashankar. ಸುಮಾರು 60 ದಶಕದಿಂದ 90ರ ದಶಕದವರೆಗೂ ಕನ್ನಡ ಚಿತ್ರರಂಗವನ್ನು ಆಳಿದ ಮಹಾನ್ ನಾಯಕರಲ್ಲಿ ಇವರು ಸಹ ಒಬ್ಬರು. ನಟನಾಗಿ, ನಿರ್ದೇಶಕನಾಗಿ, ಹೀರೋ ಆಗಿ, ರಚನಾಕಾರರಾಗಿ ತಮ್ಮ ತಮ್ಮ ನಟನಾ ಕಲೆಯನ್ನು, ಸಾಮರ್ಥ್ಯವನ್ನು ನಿರೂಪಿಸಿದವರು ಇವರು. ಕನ್ನಡ ಚಿತ್ರರಂಗದ ಮೇರು ನಟರಾದಂತಹ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಹೀಗೆ ಅನೇಕ ಮಹಾನ್ ನಟರೊಂದಿಗೆ ಅಭಿನಯವನ್ನು ಹೊಂದಿದಂತಹ ಕೀರ್ತಿ ಇವರದ್ದು. ತಮ್ಮ ಸಿನಿಮಾಗಳನ್ನು ಕನ್ನಡದಲ್ಲಿಯೇ ಅಲ್ಲದೆ ತಮಿಳು, ತೆಲುಗು, ಮಲಯಾಳಂಗಳಲ್ಲೂ ಸಹ ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇಂತಹ ಮಹಾನ್ ನಟನ, ನಿರ್ಮಾಪಕನ, ನಿರ್ದೇಶಕನ ಅಗಲಿಕೆ ಇಂದು ನಮಗೆ ತುಂಬಲಾಗದ ನಷ್ಟ ಆಗಿದೆ. ಇಂತಹ ಮಹಾನ್ ನಟನ ಅಗಲಿಕೆಗೆ ಸಾವಿರ ನಮನಗಳನ್ನು ತಿಳಿಸುತ್ತಾ ಮತ್ತೆ ಹುಟ್ಟಿ ಬನ್ನಿ ಎಂದು ಎಲ್ಲರೂ ಪ್ರಾರ್ಥಿಸೋಣ. ಧನ್ಯವಾದಗಳು.